Hello friends, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ಓಪನ್ ಡೇ ದಿನ ಅಂತ ಹೇಳಿದ್ರೆ ರಿಸಲ್ಟ್ ದಿನ ನಮ್ಮ ಶಾಲೆಯಲ್ಲಿ ಮಕ್ಕಳೆಲ್ಲ ತಮ್ಮ ರಿಸಲ್ಟನ್ನು ನೋಡೋದಕ್ಕೆ ಪೇರೆಂಟ್ಸ್ ಜೊತೆ ಬರ್ತಾಯಿದ್ರು. ಹಾಗೆಯೇ ಮಕ್ಕಳನ್ನ ಭೇಟಿ ಮಾಡೋದಕ್ಕೆ ನನಗೆ ಇದ್ದಂತಹ ಲಾಸ್ಟ್ ಡೇ ಅಂತ ಹೇಳ್ಬೋದು. ಆಲ್ರೆಡಿ ವಿಡಿಯೋದಲ್ಲಿ ನಿಮಗೆ ಹೇಳಿದ್ದೆ, ನನ್ನ ಹಸ್ಬೆಂಡ್ಗೆ HD ಕೋಟೆಗೆ ಟ್ರಾನ್ಸ್ಫರ್ ಆಗಿದೆ ಅಂತ. ಹಾಗಾಗಿ ನಾವು ಶಿಫ್ಟ್ ಆಗ್ತಾ ಇರೋ ಕಾರಣ ಈ ದಿನ ನನಗೆ ಲಾಸ್ಟ್ ಡೇ ಅಂತ ಹೇಳ್ಬೋದು. ನೆಕ್ಸ್ಟು ಯಾವಾಗ ಬರ್ತೀನೋ ಏನೋ ಅನ್ನೋದು ಗೊತ್ತಿಲ್ಲ, ಮಕ್ಕಳನ್ನೆಲ್ಲ ಮೀಟ್ ಮಾಡೋಕ್ಕಾಗುತ್ತಾ ಆಗೋದಿಲ್ವೋ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಈ ದಿನ ನನಗೆ ತುಂಬ ಮುಖ್ಯವಾದಂತಹ ದಿನ. ಸೊ ಈ ಟೈಮಲ್ಲಿ ಮಕ್ಕಳೆಲ್ಲ ನನಗೆ ಅಂತ ಗಿಫ್ಟನ್ನು ಸಹ ತಂದಿದ್ದರು. ಇದರಲ್ಲಿ ಖುಷಿ ಅನ್ನೋ ಹುಡುಗಿ 5 ಸ್ಟಾರ್ ಚಾಕ್ಲೇಟನ್ನು ಕೊಟ್ಟಿದ್ಲು. Thank you so much ಖುಷಿ ಪುಟ್ಟ. ಹಾಗೆ ಅಭಿಜ್ಞಾ ಅನ್ನೋ ಹುಡುಗಿ ಸ್ವೀಟ್ ಬಾಕ್ಸನ್ನು ತಂದಿದ್ಲು. So thank you so much Abhijna ಪುಟ್ಟ. ಹಾಗೆಯೇ ನೆಕ್ಸ್ಟ್ ಗಿಫ್ಟ್ ತುಂಬ ಸ್ಪೆಷಲ್ ಗಿಫ್ಟು. ಯಾಕಂತ ಹೇಳಿದ್ರೆ ಅದು ಓಪನ್ ಮಾಡ್ತಾ ಇದ್ದಾಗೆ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಆ ಗಿಫ್ಟು ತುಂಬಾ ಸ್ಪೆಷಲ್ ಅಂತ. ಸೊ ಈ ಗಿಫ್ಟನ್ನು ಕೊಟ್ಟಿದ್ದು ಬಿಬಿ ಜನೀರಾ ಅಂತ. ಸೊ ಆವತ್ತು ಅವ್ರದ್ದು ಫಾಸ್ಟಿಂಗ್ ಇದ್ದರೂ ಸಹ ರಿಸಲ್ಟ್ ನೋಡೋದಕ್ಕೆ ಅಂತ ಬಂದು ಆ ಗಿಫ್ಟನ್ನು ಕೊಟ್ಟು ಹೋಗಿದ್ದಾಳೆ. So thank you so much Janeera ಪುಟ್ಟ. ಇದರಲ್ಲಿ ಓಪನ್ ಮಾಡಿದ ತಕ್ಷಣ ಒಂದು ಲೆಟರನ್ನು ಬರೆದಿದ್ರು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಓಪನ್ ಮಾಡಿದ ತಕ್ಷಣ ಆ ಲೆಟರ್ ನೋಡಿ ತುಂಬಾ ಖುಷಿ ಆಯಿತು. ಹಾಗೆಯೇ ಅವಳ ಫೀಲಿಂಗ್ಸನ್ನು ಎಕ್ಸ್ಪ್ರೆಸ್ ಮಾಡಿದ್ಲು. ಹಾಗೆಯೇ ಕೊಟ್ಟಂಥ ಗಿಫ್ಟು ಸ್ಯಾರಿಯಾಗಿ ಜನೀರ ಕೊಟ್ಟಂಥ ಸ್ಯಾರಿ ಹೇಗಿತ್ತು ಮತ್ತು ಏನು ಲೆಟರನ್ನು ಬರೆದಿದ್ಲು ಅನ್ನೋದನ್ನು ನೋಡೋಣ ಬನ್ನಿ. ವಾವ್, ತುಂಬ ಚೆನ್ನಾಗಿ ಬರೆದಿದ್ದಾಳೆ. ಸೊ ಇದಕ್ಕಿಂತ ನಮಗೆ ಟೀಚರ್ಸ್ ಆದಂಥವ್ರಿಗೆ ಇನ್ನೇನು ಬೇಕು ಹೇಳಿ ಅಲ್ವಾ? ನಮ್ಮ ಸ್ಟೂಡೆಂಟ್ಸು ಈ ರೀತಿ ಎಷ್ಟೊಂದೆಲ್ಲ ಯೋಚನೆ ಮಾಡಿ ಸರ್ಪ್ರೈಸ್ ಆಗಿ, ಆ್ಯಕ್ಚುಲಿ ಒಳಗಡೆ ಬರೆದಿದ್ದಾಳೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಹಾಗೆಯೇ ನೋಡಿ, ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಆ ಬಾಲ್ಸ್ಗಳು, ಹಾಗೆ ಆ ಸ್ಯಾರಿ ಪ್ರತಿಯೊಂದು ಸಹ ತುಂಬಾ ಇಂಪ್ರೆಸಿವ್ ಆಗಿತ್ತು. ತುಂಬ ತುಂಬ ತುಂಬಾ thank you so much ಪುಟ್ಟ. ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ನಮ್ಮ ಟೀಚರು ಹೊರಟೋಗ್ತಾರೆ, ನೆಕ್ಸ್ಟ್ ಇಯರ್ ಅವ್ರು ಇಲ್ಲಿರೋದಿಲ್ಲ, ಅವ್ರಿಗೆ ಗಿಫ್ಟನ್ನು ಕೊಡಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಇದೆಯಲ್ಲ, ಅದನ್ನು ಅಪ್ರಿಷಿಯೇಟ್ ಮಾಡಬೇಕು. ಇದೆಲ್ಲ ನೋಡ್ತಾ ಇದ್ದರೆ ಅಯ್ಯೋ ಇಂಥ ಮಕ್ಕಳನ್ನೆಲ್ಲ ಮಿಸ್ ಮಾಡ್ಕೋತೀನಲ್ಲ ಅಂತ ಅನಿಸುತ್ತೆ. ಬಟ್ ಏನು ಮಾಡೋದು, ನನ್ನ ಹಸ್ಬೆಂಡ್ಗೆ ಟ್ರಾನ್ಸ್ಫರ್ ಆಗಿಲ್ಲ ಅಂದಿದ್ದರೆ ಖಂಡಿತವಾಗ್ಲೂ ಇಲ್ಲೇ ಇರ್ತಿದ್ದೆ. ಬಟ್ ಟ್ರಾನ್ಸ್ಫರ್ ಆಗಿರೋ ಕಾರಣ ಫ್ಯಾಮಿಲಿ ಎಲ್ಲ ಶಿಫ್ಟ್ ಆಗಲೇಬೇಕಾಗಿದೆ, ನೆಕ್ಸ್ಟ್ ಊರಿಗೆ ಹೋಗಲೇಬೇಕು. ಸೊ ಎಲ್ಲೇ ಹೋದರೂ ನಿಮ್ಮನ್ನೆಲ್ಲ ಮರೆಯೋದಿಲ್ಲ. Miss you lot.
ಹಾಗೆ ಮಕ್ಕಳ ಜೊತೆಯಲ್ಲಿ ಇಲ್ಲಿವರೆಗೂ ನನಗೆ ಸಪೋರ್ಟ್ ಮಾಡಿದಂತಹ ಎಲ್ಲ ಪೇರೆಂಟ್ಸ್ಗೂ ತುಂಬ ತುಂಬ thanks. ನಿಮ್ಮ ಸಹಕಾರ ಇಲ್ಲದೆ ನಾನು ಇಷ್ಟು ನಿಮ್ಮ ಮಕ್ಕಳಿಗೆ ಹತ್ರ ಆಗೋದಕ್ಕೆ ಚಾನ್ಸೇ ಇಲ್ಲ. ಎಲ್ಲ ನಿಮ್ಮ ಸಹಕಾರ ಅಂತ ಹೇಳ್ಬೋದು. Thank you so much, dear parents, ಇಲ್ಲಿವರೆಗೂ ನನಗೆ ಸಹಕಾರ ನೀಡಿದ್ದಕ್ಕೆ. ಹಾಗೆಯೇ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಂತಹ ನಿಮ್ಮೆಲ್ಲರಿಗೂ ತುಂಬಾ ಧನ್ಯವಾದಗಳು. ಹಾಗೆಯೇ ಫ್ರೆಂಡ್ಸ್, ಇನ್ನು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ನನ್ನ ಮುಂದಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. Thanks for watching.